ನೀವೇನಾದರೂ whatsappಲ್ಲಿ ಯಾರಿಗಾದ್ರೂ ಮೆಸೇಜ್ ಮಾಡ್ತಾ ಇದ್ದೀರಾ, ಆ ಮೆಸೇಜ್ನ ಯಾರೂ ಕೂಡ ನಿಮ್ಗೆ ನೋಡೋದು ಇಷ್ಟ ಇಲ್ಲ ಅಂತಂದರೆ ನೀವು ಆ ಒಂದು whatsapp ಮೆಸೇಜ್ನ ಕಾಣದೇ ಇರೋ ಥರ ಮಾಡ್ಬೋದು, ಆಯಿತಾ? ಅದಕ್ಕೆ ಒಂದು ಸೆಟ್ಟಿಂಗ್ ಇದೆ whatsappಲ್ಲಿ, ನೀವು ಅದನ್ನು ಆನ್ ಮಾಡ್ಕೊಬಿಟ್ರೆ ನೀವು ಯಾರಿಗಾದ್ರೂ ಮೆಸೇಜ್ ಮಾಡಿ ನೀವು ಅವ್ರಿಗೆ ಮೆಸೇಜ್ ಮಾಡಿದ್ದೀರಾ ಅಂತ ಗೊತ್ತೇ ಆಗಲ್ಲ ನಿಮ್ಮ ಒಂದು whatsapp ತೆಗೆದು ನೋಡೋರಿಗೆ. ಓಕೆ, ಆ ಒಂದು ಸೆಟ್ಟಿಂಗ್ ಏನು, ಎಲ್ಲಿ ಆನ್ ಮಾಡ್ಕೊಳ್ಳೋದು ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡದೆ ನೋಡ್ತಾ ಇದ್ದೀರಾ, ಇವಾಗಲೇ ಫಾಲೋ ಮಾಡ್ಕೊಳ್ಳಿ. ಪ್ರತಿದಿನ ಒಳ್ಳೊಳ್ಳೆ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ಓಕೆ, ಯೂಟ್ಯೂಬಲ್ಲಿ ನೋಡ್ತಾ ಇರೋರು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಗೈಸ್, ಇವತ್ತಿನ ಒಂದು ವೀಡಿಯೋನ ಶುರು ಮಾಡೋಣ. ಓಕೆ, ಸೊ ಇವಾಗ ನಾನು ನನ್ನ ಒಂದು ಫೋನಲ್ಲಿ whatsappನ ಓಪನ್ ಮಾಡ್ಕೊಂಡಿದ್ದೀನಿ, ಆಯಿತಾ? ಸೊ ನಾನು ಹೇಳೋ ಸ್ಟೆಪ್ಸ್ನ ನೀವು ನೀಟಾಗಿ ಫಾಲೋ ಮಾಡ್ತು ಅಂತಂದರೆ ನೀವು ಆರಾಮಾಗಿ ಮೆಸೇಜಸ್ಗಳನ್ನ ನೀವು hide ಮಾಡ್ಬೋದು, ಆಯಿತಾ? ಸೊ ನಿಮ್ಮ ಒಂದು whatsappನ ಓಪನ್ ಮಾಡ್ಕೊಳ್ಳಿ. ಫಸ್ಟ್ ಆಫ್ ಆಲ್ ನೀವು ಇಲ್ಲಿ ಯಾರ whatsapp ಚಾಟನ್ನು ನೀವು hide ಮಾಡಬೇಕು ಅಂತ ಇದ್ದೀರಾ ಅವರ ಒಂದು whatsapp ಚಾಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ಈಗ ಎಕ್ಸಾಂಪಲ್ ಇವಾಗ ನಂದು ಒಂದು ಕಾಂಟ್ಯಾಕ್ಟ್ ಇದೆ, Lucky Likesh Yash ಅಂತ, ನಂದೇನೇ ಇದು. ಈ ಒಂದು whatsapp ಚಾಟನ್ನು ನಾನು hide ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ ಅಂದ್ಕೊಳ್ಳಿ. ಸೊ ಇದನ್ನು ನಾನು ಪ್ರೆಸ್ ಮಾಡಿ ಇಟ್ಕೊಳ್ತೀನಿ. ಪ್ರೆಸ್ ಮಾಡಿ ಇಟ್ಕೊಂಡ್ಮೇಲೆ ನಮಗೆ ಇದು ಮಾರ್ಕ್ ಆಗುತ್ತೆ, ಆಯಿತಾ? ಈ ಥರ ನಿಮಗೆ ಯಾರ್ಯಾರ ಚಾಟ್ಸು hide ಆಗಿರಬೇಕು, ಕಾಣಬಾರ್ದು, ಅವ್ರದ್ದೆಲ್ಲ ಈ ಥರ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇವರೊಬ್ಬರದೇ ಸಾಕು. ಸೊ ಇವರೊಬ್ಬರನ್ನ ಸೆಲೆಕ್ಟ್ ಮಾಡಿಕೊಂಡೆ. ಅದಾದಮೇಲೆ 3 ಡಾಟೆಡ್ ಲೈನ್ ಬರುತ್ತೆ ಮೇಲ್ಗಡೆ, ಅಲ್ಲಿ ಕ್ಲಿಕ್ನ ಮಾಡಿ. ಇಲ್ಲಿ ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮಗೊಂದು ಆಪ್ಷನ್ ಬರುತ್ತೆ, ಲಾಕ್ ಚಾಟ್ ಅಂತ. ಓಕೆ, ಸೊ ನೀವೇನು ಮಾಡಬೇಕು, ಲಾಕ್ ಚಾಟ್ ಮೇಲೆ ಕ್ಲಿಕ್ನ ಮಾಡಿ. ಲಾಕ್ ಚಾಟ್ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮ್ಗೆ ಈ ಥರ ಬರುತ್ತೆ, keep this chat locked and hidden ಅಂತ ಬರುತ್ತೆ. ಅಂತಂದರೆ ನಾನು ಆವಾಗಲೇ ಹೇಳಿದ್ನಲ್ಲ, ಸೊ ಈ ಒಂದು ಚಾಟನ್ನು ನೀವು hide ಮಾಡ್ಬೋದು, ಆಯಿತಾ? ಸೊ ನೀವು ಚಾಟ್ hide ಮಾಡಿದಾಗ ಸೊ ನೀವು ಯಾರಿಗೆ ನೀವು ಮೆಸೇಜ್ ಮಾಡ್ತಾಯಿದ್ದೀರಾ, ಏನು ಮಾಡ್ತಾಯಿದ್ದೀರಾ ಅಂತ ಯಾರಿಗೂ ಕೂಡ ಗೊತ್ತಾಗಲ್ಲ. ಓಕೆ, ಸೊ ಇದಕ್ಕೆ ನೀವೇನು ಮಾಡಿ, ಜಸ್ಟು ಕಂಟಿನ್ಯೂ ಅಂತ ಬರುತ್ತೆ ನೋಡಿ ಕೆಳಗಡೆ ಆಪ್ಷನ್ನು. ಸೊ ಆ ಒಂದು ಕಂಟಿನ್ಯೂ ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡಿ. ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡಿದಾಗ ಸೊ ನಿಮ್ಮ ಒಂದು ಫೋನಲ್ಲಿ ಪ್ಯಾಟ್ರನ್ ಕೇಳುತ್ತೆ, ಆಯಿತಾ? ಸೊ ನೀವು ನಿಮ್ಮ ಒಂದು whatsappಲ್ಲಿ ಏನು ಪ್ಯಾಟ್ರನ್ ಇಟ್ಕೊಂಡಿದ್ದೀರಾ ಅದನ್ನು ನೀವು ಎಂಟ್ರ್ ಮಾಡಬೇಕು. ಸೊ ನಾನಿವಾಗ ನನ್ನ ಒಂದು ಪ್ಯಾಟ್ರನ್ನ ನಾನು ಇಲ್ಲಿ ಕೊಟ್ಕೊಂಡೆ. ಪ್ಯಾಟ್ರನ್ ಕೊಟ್ಟ ತಕ್ಷಣ ಅದು ಲಾಕ್ಡ್ ಚಾಟ್ಸ್ ಅಂತ ಅಂದ್ಬಿಟ್ಟು ಇಲ್ಲಿ ಮೇಲ್ಗಡೆ ಒಂದು ಆಪ್ಷನ್ ಬರ್ತಾ ಇದೆ. ಸೊ ನೀವು ನೋಡ್ಬೋದು. ಈಗ ನಾನು whatsappನ ಕ್ಲೋಸ್ ಮಾಡಿಬಿಡ್ತೀನಿ. ಓಕೆ, ಕ್ಲೋಸ್ ಮಾಡಿ whatsappನ ಓಪನ್ ಮಾಡಿದ್ರೆ ನೋಡಿ, ಆ Lucky Likesh Yash ಅಂತ ಇತ್ತಲ್ಲ ಕಾಂಟ್ಯಾಕ್ಟು ಮೆಸೇಜ್ ಮಾಡಿರೋದು, ಅದು ತೋರಿಸ್ತಾ ಇಲ್ಲ, ಆಯಿತಾ? ಸೊ ಈಗ ನಾನು ಅದು ಆ ಕಾಂಟ್ಯಾಕ್ಟ್ನ ನೋಡೋದು ಹೆಂಗೆ, ಆ ಕಾಂಟ್ಯಾಕ್ಟ್ ನಾನು ಮೆಸೇಜ್ ಮಾಡಿರೋದೆಲ್ಲ ನಾನು ಚೆಕ್ ಮಾಡೋದು ಹೆಂಗೆ ಅಂತಂದರೆ, ಸೊ ನೀವು ಚಾಟ್ನ ಹಿಂಗೆ ಸ್ವಲ್ಪ ಹಿಂಗೆ ಕೆಳಗಡೆ ಎಳೀತು ಅಂತಂದರೆ ಅಲ್ಲಿ ಬರುತ್ತೆ ನಿಮಗೆ ಲಾಕ್ಡ್ ಚಾಟ್ಸ್ ಅಂತ. ಸೊ ಈಗ ನೀವು ಲಾಕ್ಡ್ ಚಾಟ್ಸ್ ಮೇಲೆ ಕ್ಲಿಕ್ನ ಮಾಡಬೇಕು. ಇಲ್ಲಿ ಕ್ಲಿಕ್ನ ಮಾಡಿದಾಗ ನೀವು ಪ್ಯಾಟರ್ನ್ ಕೊಟ್ಟಿರ್ತೀರಲ್ಲ, ಆ ಪ್ಯಾಟ್ರನ್ನ ನೀವು ಎಂಟ್ರಿ ಮಾಡಬೇಕು. ಓಕೆ, ಸೊ ನಾನು ಇವಾಗ ಪ್ಯಾಟ್ರನ್ ಕೊಡ್ತೀನಿ. ಪ್ಯಾಟ್ರನ್ ಕೊಟ್ಟ ತಕ್ಷಣ ಆಟೋಮೆಟಿಕಲಿ ಆ ಒಂದು ಚಾಟ್ ಈ ಥರ ಓಪನ್ ಆಗುತ್ತೆ. ಅಲ್ಲಿ ತನಕ ಇದು ಓಪನ್ ಆಗಲ್ಲ. ಸೊ ಪ್ಯಾಟ್ರನ್ ಆದರೂ ಕೊಟ್ಕೋಬೋದು ಅಥವಾ ನೀವು ಫಿಂಗರ್ ಪ್ರಿಂಟ್ ಆದರೂ ಕೊಟ್ಕೋಬೋದು. ಸೊ ಈ ಥರ ನೀವು ಮೆಸೇಜ್ನ ನೀವು hide ಮಾಡ್ಬೋದು. ನಿಮಗೆ ಯಾರು ಮೆಸೇಜ್ನ hide ಮಾಡಬೇಕು ಅಂತಿದ್ದೀರ ಅವ್ರ ಮೆಸೇಜಸ್ಗಳನ್ನ. ಸೊ ನೋಡಿ ಇಲ್ಲಿ ನಿಮಗೆ ಅವ್ರ ಕಾಂಟ್ಯಾಕ್ಟ್ ಇರುತ್ತೆ. ಇವಾಗ ನೀವು ಅಲ್ಲಿ ಹೋಗ್ಬಿಟ್ಟು ಮೆಸೇಜ್ ಮಾಡ್ಬೋದು, ಏನು ಬೇಕಾದ್ರೂ ಕೂಡ ಮಾಡ್ಬೋದು. ಈಗ ಇದನ್ನು ತೆಗೆದಾಕಬೇಕು. ಈಗ ನನಗಿದು ಬೇಡ, ನಾನು ಮಾಡಿಬಿಟ್ಟಿದ್ದೆ, ಸೊ ಈಗ ನಾನು ಕ್ಯಾನ್ಸಲ್ ಮಾಡಬೇಕು, ಈಗ ಚಾಟನ್ನು ಅನ್ಹೈಡ್ ಮಾಡಬೇಕು ಅಂತಂದರೆ, ಸೊ ಇಲ್ಲಿ ಈ ಒಂದು ಚಾಟ್ ಏನಿದೆ, ಸೊ ಇದನ್ನು ಪ್ರೆಸ್ ಮಾಡಿ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡ ನಂತರ 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿ ಅನ್ಲಾಕ್ ಚಾಟ್ ಅಂತ ಒಂದು ಆಪ್ಷನ್ ಬರುತ್ತೆ. ಸೊ ನೀವು ನೋಡ್ಬೋದು ಅನ್ಲಾಕ್ ಚಾಟ್ ಅಂತ ಬಂದಿದೆ. ಸೊ ಅನ್ಲಾಕ್ ಚಾಟ್ ಮೇಲೆ ಕ್ಲಿಕ್ನ ಮಾಡಿ ನಿಮ್ಮ ಒಂದು ಪ್ಯಾಟರ್ನ ಎಂಟ್ರಿ ಮಾಡಿ. ನಾನು ಪ್ಯಾಟರ್ನ್ ಎಂಟ್ರಿ ಮಾಡ್ತೀನಿ. ಪ್ಯಾಟರ್ನ್ ಎಂಟ್ರಿ ಮಾಡ್ತಿದ್ದಂಗೆ ಸೊ ಅದು ಕ್ಯಾನ್ಸಲ್ ಆಗುತ್ತೆ. ಇವಾಗ ನಾನು whatsappನ ನಾನು ಬ್ಯಾಕಿಗೆ ಬಂದರೆ ನೀವು ನೋಡ್ಬೋದು ಆ ಒಂದು ಕಾಂಟ್ಯಾಕ್ಟು hide ಆಗಿರೋದು ಅನ್ಹೈಡ್ ಆಗಿದೆ, ಆಯಿತಾ? ಸೊ ಬೇಕು ಅಂತಂದರೆ ನೀವು ಈ ಥರ ಕ್ಯಾನ್ಸಲು ಕೂಡ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಸೊ ಈ ಥರ ನೀವು whatsapp ಚಾಟನ್ನು ನೀವು ಯಾರಿಗೂ ಕೂಡ ಗೊತ್ತಾಗ್ದಂಗೆ ನೀವು hide ಮಾಡ್ಬೋದು. ಈ ಒಂದು ವಿಡಿಯೋನ ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ, ಆಯಿತಾ? ಇದನ್ನು ಮಿಸ್ಯೂಸ್ ಮಾಡ್ಕೋಬೇಡಿ. ಸೊ ನಾನು ಎಜುಕೇಷನಲ್ ಪರ್ಪಸ್ಗೋಸ್ಕರ ನಾನು ವೀಡಿಯೋ ಮಾಡಿರೋದು. ಸೊ ಇದನ್ನು ಯಾರು ಕೂಡ ಮಿಸ್ಯೂಸ್ ಮಾಡ್ಕೋಬೇಡಿ. ಓಕೆ, ಸೊ ವೀಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹೇಗನ್ನಿಸ್ತು ವೀಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much guys, video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all.